ಹೌದು.
ಹಿಂಗೆ ಬಳ್ಳಿ ಬಿಟ್ಕೊಳ್ಳೆ ಏಳ್ತದಲ್ಲ, ಹಾಗೆ ಆ ಟೆಕ್ನಿಕಲ್ ಮೇಲೆ ಬಾವಿಯೊಳಗಿಂದ ನೀರು ಎತ್ತಾಕೋದು.
ಹಾಂ, ಹೌದೌದು. ಹಾಂ.
ಇದಕ್ಕೆ ಹೆಸರು ಜೊಟ್ಟೆ ಅಂತ.
ಆವಾಗ ಹಾಂ.
ಯಾತ ನೀರಾವರಿ.
ಹಾಂ, ಮೊದಲು ಈಗ ಏತ ನೀರಾವರಿ ಅಂತ ಮ ಹಾಂ ಹಾಂ.
ಹಾ, ಏತ ನೀರಾವರಿ.
ಅಂದರೆ ಇದು ಹಾಂ ಇದು ಹೇಗೆ ನೀರಾವರಿಗೆ ಹೇಗೆ ಬಳಸ್ತಿದ್ರೆ ನಾವು ಆವಾಗ?
ಇದಕ್ಕೆ ಜೊಟ್ಟೆ ಅಂತ ಹೆಸರು. ಈ ಈ ಚೆಕ್ ಪೋಸ್ಟ್ನ ಟೋಲ್ ನಾಕದಲ್ಲಿ ಗೇಟ್ ಇರ್ತದಲ್ಲ, ಹಿಂಗೆ ಬಳ್ಳಿ ಬಿಟ್ಕೊಳ್ಳೆ ಏಳ್ತದಲ್ಲ, ಹಾಗೆ ಆ ಟೆಕ್ನಿಕಲ್ ಮೇಲೆ ಬಾವಿಯೊಳಗಿಂದ ನೀರು ಎತ್ತಾಕುವಂಥದ್ದು.
ಹೌದೌದು. ಹಾಂ, ಹೌದೌದು. ಹಾಂ. ಓ, ಇದು ಬಾವಿಯಿಂದ ನೀರೆತ್ತಾಕ್ಲಿಕ್ಕೆ ಏತ ನೀರಾವರಿ ಲೆಕ್ಕದ ಒಂದು ಇದು ಕೂಡ ಯಾವ ಇದರದ್ದು ಇದು ಸರ?
ಹ್ಮ್ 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 ಇದು ಬಗಣೆ ಮರದ್ದು.
ಬಗಣೆ ಮರದ ಒಂದು ನೋಡಿ ಇಲ್ಲಿ ಯಾವ ಥರದ ವ್ಯವಸ್ಥೆಯನ್ನು ಇಲ್ಲಿ ಇಡಲಾಗಿದೆ ಅಂತ ಬಹಳ ಚೆನ್ನಾಗಿದೆ.
ಹ್ಮ್
ಇದು ಕೂಡ ಹಳೆಯ ಸಲಕರಣೆ. ಹಾಂ, ಕಟ್ಟಿಗೆಯಿಂದ ಮಾಡಿದ್ದು.
ಹ್ಮ್ ಕಾಷ್ಟ ಬೀಸುವ ಕಲ್ಲು.
ಅದು ಇದು ಅಲಂಕಾರಕ್ಕೆ ಅಥವಾ ಬೀಸಲಿಕ್ಕೆ ಬರ್ತಿತ್ತ?
ಒಂದು ಕಾಲದಲ್ಲಿ ಈ ಥರದ ಕಲ್ಲನ್ನು ಉಪಯೋಗಿಸ್ತಿದ್ರಂತೆ.
ಉಪಯೋಗಿಸ್ತಿದ್ರು.
ಹೌದು. ಹ್ಮ್ ಹೌದು, ಹಾ, ಮಾಡಿಟ್ಟಿದ್ದು.
ಅದಕ್ಕಾಗಿ ನೀವು ಈ ಥರ ಇದನ್ನು ಮಾಡಿಟ್ಟಿದ್ದು.
ಹ್ಮ್ ಅದರ ನೆನಪಿಗೆ ಹಿಂದೆಲ್ಲ ಉಪಯೋಗಿಸ್ತಿದ್ದು ಹೇಳುವಂಥದ್ದು ಗಮನಕ್ಕೆ ಬಂದು ಇದು ಮತ್ತು ಇದು ಡ್ರೈ ಹಿಟ್ ಮಾಡುವಂಥದ್ದು.
ಅದರ ನೆನಪಿಗಾಗಿ. ಹಾಂ, ನೆನಪು. ಹಾಂ ಹಾಂ ಹಾಂ, ಹೌದು. ಹಾಂ,
ಇದು ಕಟ್ಟಿಗೆದ ಹಿಂದೆಲ್ಲ ಇರ್ತಿತ್ತು, ಬಳಸ್ತಿದ್ರು.
ಕಟ್ ಕಟ್ಟಿಗೆದನ್ನೇ ಬಳಸ್ತಿದ್ರು ಅಂತ.
ಹ್ಮ್ ಹ್ಮ್
ಹಾಂ ಹಾಂ. ನೋಡಿ, ಈ ಥರ ತಿರ್ಸಿದಾಗ ಯಾವುದೇ ಕಾಳು ಕಡಿ ಕೂಡ ಹಿಟ್ಟಾಗ್ತಿತ್ತು. ಅದೇ ಥರ ಇದು ಕೂಡ ನೋಡಿ, ನಾವು ರುಬ್ಬೋ ಕಲ್ಲು, ಇದು ಮರದ್ದು. ಇದನ್ನು ಕೂಡ ರವಿ ಹೆಗಡೆಯವರು ತಮ್ಮ ಒಂದು ಸಂಗ್ರಹಾಲಯದಲ್ಲಿ ಇವತ್ತಿನವರೆಗೂ ಕೂಡ ನೆನಪಿಗಾಗಿ ಸಂಗ್ರಹಿಸಿಟ್ಕೊಂಡು ಬಂದಿದ್ದಾರೆ. ಇದು ಯಾವುದರಿಂದ ಮಾಡಿದ್ದು?
ಬೆತ್ತದಿಂದ.
ಹಾಂ, ಏಲಕ್ಕಿ ಕೊಯ್ಲಿಕ್ಕೆ ಬಳಸ್ತಾಯಿದ್ರು.
ಹೌದು,
ಅಡಿಕೆ ಹಾಕ್ಲಿಕ್ಕೂ ಕೆಲವು ಜನ ಬಳಸ್ತಾಯಿದ್ರು.
ಬಳಸ್ತಿದ್ರು. ಹ್ಮ್ ಹ್ಮ್.
ಹೌದು, ಈಗೆಲ್ಲ ಭಾಳ ಕಡಿಮೆ ಆಗಿಬಿಟ್ಟಿದೆ. ಸಾಂಬಾರು ಬಟ್ಲನ್ನು ವೀಕ್ಷಕರೇ ಇಲ್ಲಿ ನೋಡ್ತಾ ಇದ್ದೀರಿ ನೋಡಿ. ಫೈಬರ್ ಬಂತು, ಸ್ಟೀಲ್ ಬಂತು. ಮೊದಲಿನದು ಎಷ್ಟು ಚೆಂದ ನೋಡಿ, ಕಟ್ಟಿಗೆಯ ಸಾಂಬಾರು ಬಟ್ಲು. ಎಷ್ಟೋ ಮಂದಿ ಇದನ್ನು ನೋಡಿರಲಿಕ್ಕಿಲ್ಲ. ಈ ಥರ ನಾವು ಅದನ್ನು ಮುಚ್ಚಿ ಇಡ್ಬೋದು.